Hi students, welcome to Anu Educational Channel. 9ನೇ ತರಗತಿ ಗಣಿತ ಭಾಗ1 ಅಧ್ಯಾಯ 4 ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 4.2ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ 1, ಕೆಳಗಿನವುಗಳಲ್ಲಿ ಯಾವ ಆಯ್ಕೆ ಸರಿಯಾದುದು ಮತ್ತು ಏಕೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ y equals to 3x plus 5 ಆದರೆ ಮೊದಲನೇ ಪ್ರಶ್ನೆ, ಒಂದು ಅನನ್ಯ ಅಥವಾ ಏಕೈಕ ಪರಿಹಾರವಿದೆ. 2, ಕೇವಲ ಎರಡು ಪರಿಹಾರಗಳಿವೆ. 3, ಅಪರಿಮಿತ ಪರಿಹಾರಗಳಿವೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಈಗ y equals to 3x plus 5 ಇದಕ್ಕೆ ಒಂದು ಅನನ್ಯ ಪರಿಹಾರವಿದೆಯೇ ಅಥವಾ ಎರಡು ಪರಿಹಾರಗಳಿವೆಯೇ ಇಲ್ಲವೇ ಅಪರಿಮಿತ ಪರಿಹಾರಗಳಿವೆಯೇ ಎಂದು ಉತ್ತರಿಸಬೇಕು. ಇಲ್ಲಿ y equals to 3x plus 5 ಈ ಸಮೀಕರಣಕ್ಕೆ ಅಪರಿಮಿತ ಪರಿಹಾರಗಳಿವೆ. ಇಲ್ಲಿ ಏಕೆ ಎಂದು ನಾವು ಬರೆಯಬೇಕು. ಏಕೆಂದರೆ x ನ ಪ್ರತಿಯೊಂದು ಬೆಲೆಗೂ ಅನುರೂಪವಾದ y ನ ಒಂದು ಬೆಲೆ ಇರುತ್ತದೆ ಮತ್ತು y ಯ ಪ್ರತಿಯೊಂದು ಬೆಲೆಗೂ ಅನುರೂಪವಾದ x ನ ಒಂದು ಬೆಲೆ ಇರುತ್ತದೆ ಹಾಗೂ ಪ್ರತಿಕ್ರಿಯವಾಗಿಯೂ ಇರುತ್ತದೆ ಎಂದು ನಾವು ಬರೆದಿದ್ದೇವೆ. ಇಲ್ಲಿ x ನ ಪ್ರತಿಯೊಂದು ಬೆಲೆಗೂ ಅನುರೂಪವಾಗಿ y ನ ಇನ್ನೊಂದು ಬೆಲೆ ಇರುತ್ತದೆ ಮತ್ತು y ನ ಪ್ರತಿಯೊಂದು ಬೆಲೆಗೂ ಅನುರೂಪವಾಗಿ x ನ ಪ್ರತಿಯೊಂದು ಬೆಲೆ ಇರುತ್ತದೆ. ಆದ್ದರಿಂದ ಇಲ್ಲಿ ಅಪರಿಮಿತ ಪರಿಹಾರಗಳಿವೆ ಎಂದು ನಾವು ಊಹಿಸಬಹುದು. ಇಲ್ಲಿ ಉತ್ತರ 3, ಅಪರಿಮಿತ ಪರಿಹಾರಗಳಿವೆ ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 2, ಕೆಳಗಿನ ಪ್ರತಿಯೊಂದು ಸಮೀಕರಣಕ್ಕೂ 4 ಪರಿಹಾರಗಳನ್ನು ಬರೆಯಿರಿ. ಇಲ್ಲಿ ಸಮೀಕರಣಗಳನ್ನು ಕೊಡಲಾಗಿದೆ. 3 ಸಮೀಕರಣಕ್ಕೂ ನಾವು 4 ಪರಿಹಾರಗಳನ್ನು ಬರೆಯಬೇಕು. 4 ಪರಿಹಾರಗಳನ್ನು ಬರೆಯುವಾಗ ಇಲ್ಲಿ ನಾವು x ನ ಬೆಲೆಗಳನ್ನು 1, 2, 3, 4 ಇಲ್ಲವೇ 0, 2, 3, -1 ಈ ರೀತಿಯಾಗಿ ನಾವು x ನ ಬೆಲೆಯನ್ನು ಬದಲಾಯಿಸುತ್ತಾ ಇಲ್ಲಿ 4 ಪರಿಹಾರಗಳನ್ನು ಬರೆಯಬೇಕಾಗಿದೆ. ಪ್ರಶ್ನೆ ನಂಬರ್ 1 ಬರೆಯೋಣ. 2x plus 5 equals to 7 ಎಂದು ಕೊಟ್ಟಿದ್ದಾರೆ. ಈಗ ಇಲ್ಲಿ y equals to y ಬೆಲೆಯನ್ನು ನಾವು ಕಂಡುಹಿಡಿದುಕೊಳ್ಳಬೇಕು. Y equals to ಇಲ್ಲಿ ಪ್ಲಸ್ 2x ಅನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಕಳಿಸಿದಾಗ ಮೈನಸ್ 2x ಆಗುತ್ತದೆ. y ಅನ್ನು ಹಾಗೆ ಇರಿಸಿ ಇಲ್ಲಿ ನಾವು 2x ಅನ್ನು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಕಳಿಸಿದ್ದೇವೆ, ಮೈನಸ್ 2x ಆಗಿದೆ. ಆದ್ದರಿಂದ y equals to 7 minus 2x ಬಂದಿದೆ. ಈಗ ನಾವು ಇಲ್ಲಿ ಈ x ನ ಜಾಗದಲ್ಲಿ 1, 2, 3, 4 ಇಲ್ಲಿ ಈ ಪದಗಳನ್ನು ಉಪಯೋಗಿಸಿ ಬರುವ ಬೆಲೆಗಳನ್ನು ಬರೆಯಬೇಕು. ಈಗ y equals to 7 minus 2x ಆ ಬೆಲೆಯನ್ನು ಬರೆದುಕೊಂಡು ಅಥವಾ ಈ ಸಮೀಕರಣವನ್ನು ನಾವು ತೆಗೆದುಕೊಂಡು x ನ ಜಾಗದಲ್ಲಿ ಈಗ 1 ಇರಿಸಬೇಕು. Y equals to 7 minus 2x ಇಲ್ಲಿ ಈ ಎಲ್ಲ ಪದಗಳಿಗೂ ನಾವು ಇದನ್ನೇ ತೆಗೆದುಕೊಂಡಿದ್ದೇವೆ. Y equals to 7 minus 2x, y equals to 7 ಹಾಗೆ ಇರಲಿ, ಮೈನಸ್ 2, x ನ ಬೆಲೆಯನ್ನು ನಾವು 1 ಎಂದು ತೆಗೆದುಕೊಂಡಿದ್ದೇವೆ. Y equals to 7, 2 ಅಂದ್ರೆ 2 ಬಂದಿದೆ, ಮೈನಸ್ ಚಿಹ್ನೆ. 7ರಲ್ಲಿ 2 ಕಳೆದಾಗ 5 ಉಳಿಯಿತು, ಆದ್ದರಿಂದ y ನ ಬೆಲೆ 5 ಬಂದಿದೆ. ಇಲ್ಲಿ x 1 ಮತ್ತು y ನ ಬೆಲೆ 5 ಬಂದಿದೆ. ಆದ್ದರಿಂದ ನಾವು ಬ್ರ್ಯಾಕೆಟ್ನಲ್ಲಿ 1 ಮತ್ತು 5 ಈ ಬೆಲೆಗಳನ್ನು ಬರೆಯಬೇಕು. ಪರಿಹಾರ 1 ಮತ್ತು 5.
ಈಗ ನಾವು ಇಲ್ಲಿ ಎಕ್ಸ್ನ ಬೆಲೆಯನ್ನು 2 ಎಂದು ತೆಗೆದುಕೊಳ್ಳೋಣ. Y equals to 7 minus 2x ಇದನ್ನು ಬರೆದುಕೊಂಡು ಈಗ ಇಲ್ಲಿ y equals to 7ಕ್ಕೆ 7 ಹಾಗೆ ಇರಲಿ, ಮೈನಸ್ 2, ಎಕ್ಸ್ನ ಜಾಗದಲ್ಲಿ 2ನ್ನು ಇರಿಸಬೇಕು. Y equals to 7 minus 2 2 4, 7ರಲ್ಲಿ 4ನ್ನು ಕಳೆದಾಗ 3 ಬಂದಿದೆ. ಇಲ್ಲಿ ವೈನ ಬೆಲೆ 3, ಎಕ್ಸ್ನ ಬೆಲೆ 2, ಎಕ್ಸ್ನ ಬೆಲೆ 2, ವೈನ ಬೆಲೆ 3. ಇವನ್ನು ನಾವು ಈಗ ಬ್ರ್ಯಾಕೆಟ್ನಲ್ಲಿ ಇರಿಸಬೇಕು. ಪರಿಹಾರ 2 ಮತ್ತು 3. ಎಕ್ಸ್ನ ಬೆಲೆ 3 ಎಂದು ನಾವು ತೆಗೆದುಕೊಂಡಾಗ y equals to 7 minus 2 ಹಾಗೆ ಇರಲಿ, ಎಕ್ಸ್ನ ಬೆಲೆ 3 ಎಂದು ಬರೆದಿದ್ದೇವೆ. Y equals to 7, ಇಲ್ಲಿ 2 3 6 ಬಂದಿದೆ. 7ರಲ್ಲಿ 6ನ್ನು ಕಳೆದಾಗ 1 ಉಳಿಯಿತು. ವೈನ ಬೆಲೆ 1, ಎಕ್ಸ್ನ ಬೆಲೆ 3, 3 ಮತ್ತು 1 ಬಂದಿದೆ. ಈಗ ಇಲ್ಲಿ x equals to 4, 4 ಎಂದು ನಾವು ಎಕ್ಸ್ ಬೆಲೆಯನ್ನು ತೆಗೆದುಕೊಳ್ಳೋಣ. Y equals to 7 minus 2, ಎಕ್ಸ್ನ ಬೆಲೆ 4 ಬರೆದಿದ್ದೇವೆ. Y equals to 7, ಇಲ್ಲಿ 2 4 8 ಬಂದಿದೆ. ಇಲ್ಲಿ 7 ಮೈನಸ್ 8 ಆಯಿತು. ಈಗ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಲ್ಲಿ ನಾವು ಇಡಬೇಕಾಗಿದೆ. ಏಕೆಂದರೆ ಇಲ್ಲಿ ಪ್ಲಸ್ ಮತ್ತು ಮೈನಸ್ ಈ ಎರಡು ಚಿಹ್ನೆಗಳು ಬೇರೆ ಬೇರೆ ಆಗಿದ್ದಾವೆ. ಆದ್ದರಿಂದ ಇಲ್ಲಿ 8ರಲ್ಲಿ 7ನ್ನು ಕಳೆದಾಗ 1 ಉಳಿದಿದೆ. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್, ಇದೇ ಮೈನಸ್ ಚಿಹ್ನೆಯನ್ನು ನಾವು ಇಲ್ಲಿ ಇರಿಸಬೇಕು. ವೈನ ಬೆಲೆ y equals to -1, ಎಕ್ಸ್ನ ಬೆಲೆ 4, ವೈನ ಬೆಲೆ -1 ಆಗಿದೆ. ಆದ್ದರಿಂದ ನಾಲ್ಕನೇ ಪರಿಹಾರ 4 ಮತ್ತು -1 ಎಂದು ತೆಗೆದುಕೊಂಡಿದ್ದೇವೆ. ಈಗ ಎರಡನೇ ಪ್ರಶ್ನೆ 5x plus y equals to 9. ಈಗ ಇಲ್ಲಿ ನಾವು y ಬೆಲೆಯನ್ನು ಕಂಡುಕೊಳ್ಳೋಣ. Y equals to 9ಕ್ಕೆ 9 ಹಾಗೆ ಇರಲಿ. ಇಲ್ಲಿ 5x ಅನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದಾಗ ಪ್ಲಸ್ 5x ಇರುವುದು ಮೈನಸ್ 5x ಆಗಿದೆ. ಈಗ ನಾವು ಎಕ್ಸ್ನ ಬೆಲೆಯನ್ನು 0, 2, 3 ಮತ್ತು -1 ಎಂದು ಇಲ್ಲಿ ನಾವು ತೆಗೆದುಕೊಳ್ಳುತ್ತಿದ್ದೇವೆ. ಈಗ y equals to 9 minus 5x ಹಾಗೆ ಬರೆದಿದ್ದೇವೆ. Y equals to 9 minus 5. ಇಲ್ಲಿ ಎಕ್ಸ್ನ ಜಾಗದಲ್ಲಿ ನಾವು 0ಯನ್ನು ಇರಿಸಬೇಕು. 0. Y equals to 9, 5 ಅನ್ನು ನಾವು 0ಯಿಂದ ಗುಣಿಸಿದಾಗ 0 ಬಂದಿದೆ. 0ಯಿಂದ ನಾವು ಯಾವುದೇ ಸಂಖ್ಯೆಯನ್ನು ಗುಣಿಸಿದಾಗಲೂ ಕೂಡ ಗುಣಲಬ್ಧವನ್ನಾಗಿ 0ಯನ್ನು ಪಡೆಯುತ್ತೇವೆ. ಆದ್ದರಿಂದ 0, 9ರಲ್ಲಿ 0 ಕಳೆದಾಗ 9 ಬಂದಿದೆ. ವೈನ ಬೆಲೆ 9, ಎಕ್ಸ್ನ ಬೆಲೆ 0, 0 ಮತ್ತು 9 ಬಂದಿದೆ. ಈಗ ಇಲ್ಲಿ ನಾವು ಎಕ್ಸ್ನ ಬೆಲೆಯನ್ನು 2 ಎಂದು ತೆಗೆದುಕೊಳ್ಳೋಣ. Y equals to 9 minus 5x ಅನ್ನು ಬರೆದುಕೊಂಡಿದ್ದೇವೆ. Y equals to 9 ಹಾಗೆ ಇರಲಿ, 5. ಇಲ್ಲಿ ಎಕ್ಸ್ನ ಬೆಲೆಯನ್ನಾಗಿ ನಾವು 2ನ್ನು ತೆಗೆದುಕೊಂಡಿದ್ದೇವೆ. 9ಕ್ಕೆ 9, ಇಲ್ಲಿ 2 ಗುಣಿಸು 5 ಎಂದರೆ 2 5 ಬಂದಿದೆ. ಆದ್ದರಿಂದ ವೈನ ಬೆಲೆ 9 ಮೈನಸ್ 2 5. ಇಲ್ಲಿ ಎಕ್ಸ್ನ ಬೆಲೆ 2 ಇದೆ. ಆದ್ದರಿಂದ 2 ಮತ್ತು 9 ಮೈನಸ್ 2 5 ಎಂದು ನಾವು ಬ್ರ್ಯಾಕೆಟ್ನಲ್ಲಿ ಬರೆಯಬೇಕು. X equals to 3. ಈಗ ನಾವು ಎಕ್ಸ್ನ ಜಾಗದಲ್ಲಿ 3ನ್ನು ಇರಿಸೋಣ. 9 ಮೈನಸ್ 5 ಗುಣಿಸು 3 ಆಗಿದೆ. 9 ಮೈನಸ್ 3 ಗುಣಿಸು 5 ಎಂದರೆ 3 5. ಇಲ್ಲಿ ಎಕ್ಸ್ನ ಬೆಲೆ 3, ವೈನ ಬೆಲೆ 9 ಮೈನಸ್ 3 5 ಆಗಿದೆ. ಈ ಬೆಲೆಯನ್ನು ನಾವು ಬರೆದಿದ್ದೇವೆ. ಇದು ಮೂರನೇ ಪರಿಹಾರ. ಎಕ್ಸ್ನ ಬೆಲೆಯನ್ನು -1 ಎಂದು ನಾವು ತೆಗೆದುಕೊಂಡಾಗ 5, ಇಲ್ಲಿ ಎಕ್ಸ್ನ ಬೆಲೆಯಲ್ಲಿ -1 ಇರಿಸಬೇಕು. Y equals to ಇಲ್ಲಿ ನೀವು ನೋಡಬಹುದು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿದೆ. 5 ಗುಣಿಸು 1 5. ಇಲ್ಲಿ ಯಾವುದೇ ಸಂಖ್ಯೆಯನ್ನು ಒಂದರಿಂದ ಗುಣಿಸಿದಾಗ ಅದೇ ಸಂಖ್ಯೆಯನ್ನು ನಾವು ಬರೆಯುತ್ತೇವೆ. ಇಲ್ಲಿ 5 ಗುಣಿಸು 1 5 ಆಗಿದೆ. ಮೈನಸ್ ಇಂಟು ಮೈನಸ್ ಪ್ಲಸ್, ಆದ್ದರಿಂದ 9 ಪ್ಲಸ್ 5 ಆಯಿತು. ಇದು ವೈನ ಬೆಲೆ. ಇಲ್ಲಿ ಎಕ್ಸ್ನ ಬೆಲೆ -1 ಇದೆ, ಆದ್ದರಿಂದ -1, ವೈನ ಬೆಲೆ 9 ಪ್ಲಸ್ 5 ಆಗಿದೆ. ಈ ಬೆಲೆಯನ್ನು ಇರಿಸಬೇಕು. ಇದು ನಾಲ್ಕನೇ ಪರಿಹಾರ. ಈಗ ಇಲ್ಲಿ ನಾವು ಮೂರನೇ ಪ್ರಶ್ನೆಗೆ ಉತ್ತರಿಸೋಣ. X equals to 4y. ಈಗ ನಾವು y ಬೆಲೆಯನ್ನು ಕಂಡುಹಿಡಿಯುವಾಗ y ಅನ್ನ ಹಾಗೆ ಇರಿಸಿ 4ಅನ್ನು ನಾವು ಇಲ್ಲಿ ಈಕ್ವಲ್ಸ್ ಟು ಚಿಹ್ನೆ ಎಡಬದಿ ಕಳಿಸಿದಾಗ ಇಲ್ಲಿ ಗುಣಿಸಿರುವ 4 ಭಾಗಿಸುತ್ತದೆ, ಅಂದರೆ x by 4 ಆಗುತ್ತದೆ. ಆದ್ದರಿಂದ ಇಲ್ಲಿ y equals to x by 4 ಎಂದು ನಾವು ತೆಗೆದುಕೊಂಡಿದ್ದೇವೆ. ಈಗ ಇಲ್ಲಿ x ನ ಬೆಲೆಯನ್ನಾಗಿ 0, 2, 3 ಮತ್ತು -1 ತೆಗೆದುಕೊಳ್ಳೋಣ. Y equals to x by 4 ಬರೆದುಕೊಂಡಿದ್ದೇವೆ. Y equals to x by 4. ಇಲ್ಲಿ y equals to x ನ ಬೆಲೆ 0 ಆಗಿದೆ, 0 ಬೈ 4 ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಯಾವುದೇ ಸಂಖ್ಯೆಯನ್ನು ನಾವು 0ಯಿಂದ ಭಾಗಿಸಿದಾಗ ಭಾಗಲಬ್ಧ 0 ಆಗುತ್ತದೆ. ಆದ್ದರಿಂದ 0 ಬೈ 4 ಎಂದರೆ 0 ಬಂದಿದೆ. y ನ ಬೆಲೆ 0. ಇಲ್ಲಿ x ನ ಬೆಲೆಯೂ ಕೂಡ 0 ಆಗಿದೆ ಮತ್ತು y ನ ಬೆಲೆಯೂ ಕೂಡ 0. ಆದ್ದರಿಂದ ಬ್ರ್ಯಾಕೆಟ್ನಲ್ಲಿ 0 ಮತ್ತು 0 ಎಂದು ನಾವು ತೆಗೆದುಕೊಳ್ಳಬೇಕು. ಇಲ್ಲಿ ಈಗ x ನ ಬೆಲೆಯನ್ನು 2 ಎಂದು ತೆಗೆದುಕೊಳ್ಳೋಣ. Y equals to x by 4 ಬರೆದಿದ್ದೇವೆ. ಇಲ್ಲಿ x ನ ಜಾಗದಲ್ಲಿ 2 ಇರಿಸಬೇಕು. 2 ಬೈ 4 ಆಗಿದೆ. 2 1 2, 2 2 4, 2 ಬೈ 1. ಇಲ್ಲಿ y equals to 1ಕ್ಕೆ 1, 2ಕ್ಕೆ 2, 1 ಬೈ 2 ಬಂದಿದೆ. ಆದ್ದರಿಂದ x ನ ಬೆಲೆ 2, y ನ ಬೆಲೆ 1 ಬೈ 2 ಆಗಿದೆ. ಈಗ x ನ ಜಾಗದಲ್ಲಿ 3 ಇರಿಸೋಣ. Y equals to x by 4. X ಇಲ್ಲಿ 3 ಬಂದಿದೆ, 3 ಬೈ 4. y ನ ಬೆಲೆ 3 ಬೈ 4, x ನ ಬೆಲೆ 3. ಈಗ ಇಲ್ಲಿ x ನ ಬೆಲೆಯನ್ನಾಗಿ -1 ಇರಿಸಬೇಕು. Y equals to x by 4 ಆಗಿದೆ. ಇಲ್ಲಿ x ನ ಬೆಲೆ -1, -1 ಬೈ 4. x ನ ಬೆಲೆ -1 ಮತ್ತು y ನ ಬೆಲೆ -1 ಬೈ 4 ಬ್ರ್ಯಾಕೆಟ್ನಲ್ಲಿ ಬರೆಯಬೇಕು. ಇವು 4 ಪರಿಹಾರಗಳಾಗಿವೆ. ಇಲ್ಲಿ ನೀವು x ನ ಜಾಗದಲ್ಲಿ ಬೇರೆ ಸಂಖ್ಯೆಗಳನ್ನು ಇಟ್ಟುಕೊಂಡು ಬೇಕಾದರೂ ಇಲ್ಲಿ ಬೇರೆ ಪರಿಹಾರಗಳನ್ನು ಕಂಡುಕೊಳ್ಳಬಹುದು. ಪ್ರಶ್ನೆ ನಂಬರ್ 3, x minus 2y equals to 4 ಎಂಬ ಸಮೀಕರಣಕ್ಕೆ ಕೆಳಗಿನವುಗಳಲ್ಲಿ ಯಾವುದು ಪರಿಹಾರವಾಗುತ್ತದೆ ಮತ್ತು ಯಾವುದು ಆಗುವುದಿಲ್ಲ ಪರೀಕ್ಷಿಸಿ ಎಂದು ಹೇಳಿದ್ದಾರೆ. ಇಲ್ಲಿ 0 2 2 0 4 0 √2 4 √2 1 1 ಎಂದು ಕೊಟ್ಟಿದ್ದಾರೆ. ಇಲ್ಲಿ x ಮತ್ತು y ನ ಬೆಲೆಗಳನ್ನು ನಾವು ಇಲ್ಲಿ ನೋಡಬಹುದು. x ನ ಬೆಲೆ 0, y ನ ಬೆಲೆ 2. ಇದೇ ರೀತಿಯಾಗಿ ಇಲ್ಲಿ 5 ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಇವುಗಳಲ್ಲಿ ನಾವು ಯಾವುದು ಸರಿ ಎಂದು ನಾವು ಕಂಡುಹಿಡಿಯಬೇಕು. ಈಗ X minus 2y equals to 4, ಇದರಲ್ಲಿ y ಬೆಲೆಯನ್ನು ಕಂಡುಕೊಳ್ಳೋಣ. X minus 2y equals to 4, minus 2y ಹಾಗೆ ಇರಲಿ. ಇಲ್ಲಿ x ಅನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದಾಗ ಪ್ಲಸ್ x ಇರುವುದು ಮೈನಸ್ x ಆಗಿದೆ. ಇಲ್ಲಿ 2y ಅಲ್ಲಿ ನಾವು 2ನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಕಳಿಸೋಣ. ಇಲ್ಲಿ 4 ಮೈನಸ್ x ಇರುವುದನ್ನು ನಾವು ಅದಲು ಬದಲು ಮಾಡಿ x minus 4 ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಈಗ ಅದಲು ಬದಲು ಮಾಡಿದಾಗ ಮೈನಸ್ 2 ನಾವು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಇಲ್ಲಿ ಮೈನಸ್ 2 ಪ್ಲಸ್ 2 ಆಗಿ ಬದಲಾಗುತ್ತದೆ. ಆದ್ದರಿಂದ y equals to x minus 4 divided by 2 ಆಗಿದೆ. ಈಗ ನಾವು y ನ ಬೆಲೆಗೆ x ನ ಬೆಲೆಯನ್ನು 0, 2, 4, √2 ಮತ್ತು 1 ಅಳವಡಿಸಬೇಕು. ಇಲ್ಲಿ x ಮತ್ತು y ನ ಬೆಲೆಗಳನ್ನು ಕೊಡಲಾಗಿದೆ. ಇದೇ ಬೆಲೆಗಳನ್ನು ಇಲ್ಲಿ ನಾವು 0, 2, 4, √2 ಮತ್ತು 1 ಎಂದು ತೆಗೆದುಕೊಂಡು ಯಾವ ಸಮೀಕರಣಕ್ಕೆ ಪರಿಹಾರವಾಗುತ್ತದೆ ಎಂದು ನೋಡೋಣ. ಈಗ y equals to x minus 4 by 2 ಇದನ್ನು y ಬೆಲೆಯನ್ನಾಗಿ ತೆಗೆದುಕೊಂಡಿದ್ದೇವೆ. X equals to 0, x ಅನ್ನು ನಾವು ಈಗ 0ಯಾಗಿ ಪರಿಗಣಿಸಬೇಕು. Y ನ ಬೆಲೆ ಬರೆಯೋಣ. Y equals to x minus 4 divided by 2. Y equals to ಇಲ್ಲಿ x ನ ಜಾಗದಲ್ಲಿ ನಾವು 0ಯನ್ನು ತೆಗೆದುಕೊಳ್ಳಬೇಕು. 0 ಮೈನಸ್ 4 2. ಇಲ್ಲಿ 0ಯಲ್ಲಿ ಮೈನಸ್ 4 ಕಳೆದಾಗ ಮೈನಸ್ 4 ಉಳಿದಿದೆ. ಮೈನಸ್ 4 ಡಿವೈಡೆಡ್ ಬೈ 2. ಇಲ್ಲಿ 2 ಒಂದ್ಲೆ 2 ಎರಡ್ಲೆ 4, ಮೈನಸ್ 2 ಉಳಿದಿದೆ. ಆದ್ದರಿಂದ y equals to minus 2. ಇಲ್ಲಿ x ನ ಬೆಲೆ 0, y ನ ಬೆಲೆ ಮೈನಸ್ 2 ಆಗಿದೆ. ಆದ್ದರಿಂದ 0 ಮೈನಸ್ 2. ಇಲ್ಲಿ 0 ಮೈನಸ್ 2 ಪರಿಹಾರವಾಗಿಲ್ಲ. ಇಲ್ಲಿ ಪರಿಹಾರವಾದಾಗ y ಬೆಲೆಯಲ್ಲಿ ನಾವು 0ಯನ್ನು ಪಡೆಯಬೇಕು. ಇಲ್ಲಿ y ನ ಬೆಲೆ ಮೈನಸ್ 2 ಬಂದಿದೆ. ಆದ್ದರಿಂದ ಇಲ್ಲಿ ಪರಿಹಾರವಾಗಿಲ್ಲ ಅಥವಾ ಇಲ್ಲ ಎಂದು ಕೂಡ ನಾವು ಬರೆಯಬಹುದು. ಈಗ ಇಲ್ಲಿ x ನ ಬೆಲೆಯನ್ನು 2 ಎಂದು ತೆಗೆದುಕೊಳ್ಳೋಣ. Y equals to x minus 4 divided by 2 ಆಗಿದೆ. Y equals to ಇಲ್ಲಿ x ನ ಬೆಲೆಯನ್ನು 2 ಎಂದು ನಾವು ಅಳವಡಿಸಿದ್ದೇವೆ. 2 ಮೈನಸ್ 4 ಡಿವೈಡೆಡ್ ಬೈ 2. Y equals to ಇಲ್ಲಿ ಮೈನಸ್ 4ರಲ್ಲಿ 2ನ್ನು ಕಳೆದಾಗ ಮೈನಸ್ 2 ಉಳಿದಿದೆ. ಮೈನಸ್ 2 ಬೈ 2. ಇಲ್ಲಿ 2 ಒಂದ್ಲೆ 2 ಒಂದ್ಲೆ ಮೈನಸ್ 1 ಉಳಿಯಿತು. Y equals to minus 1. ಇಲ್ಲೂ ಕೂಡ ಪರಿಹಾರವಾಗಿಲ್ಲ, ಏಕೆಂದರೆ ಇಲ್ಲಿ y ನ ಬೆಲೆ 0 ಬಂದಿಲ್ಲ. ಇಲ್ಲಿ x ನ ಬೆಲೆ 2, y ನ ಬೆಲೆ ಮೈನಸ್ 1 ಬಂದಿದೆ. ಆದ್ದರಿಂದ ಬ್ರ್ಯಾಕೆಟ್ನಲ್ಲಿ 2 ಮತ್ತು ಮೈನಸ್ 1 ಬರೆಯಿರಿ. ಇಲ್ಲೂ ಕೂಡ ಪರಿಹಾರವಾಗಿಲ್ಲ, ಆದ್ದರಿಂದ ಇಲ್ಲ ಎಂದು ಬರೆಯಬೇಕು. ಈಗ ಇಲ್ಲಿ x ನ ಬೆಲೆಯನ್ನು 4 ಎಂದು ತೆಗೆದುಕೊಳ್ಳೋಣ. ಸಮೀಕರಣ y equals to x minus 4 divided by 2. Y equals to ಇಲ್ಲಿ x ನ ಬೆಲೆಯನ್ನು 4 ಎಂದು ತೆಗೆದುಕೊಂಡಿದ್ದೇವೆ. 4ರಲ್ಲಿ 4ನ್ನು ಕಳೆದಾಗ 0 ಡಿವೈಡೆಡ್ ಬೈ 2 ಹಾಗೆ ಇರಲಿ. ಇಲ್ಲಿ 0ಯಿಂದ ನಾವು ಯಾವುದೇ ಸಂಖ್ಯೆಯನ್ನು ಭಾಗಿಸಿದಾಗ ಭಾಗಲಬ್ಧ 0ಆಗುತ್ತದೆ. y ನ ಬೆಲೆ 0 ಬಂದಿದೆ. y ನ ಬೆಲೆ ಇಲ್ಲಿ 0 ಬಂದಿರುವುದರಿಂದ ಇಲ್ಲಿ ಸಮೀಕರಣ ಪರಿಹಾರವಾಗುತ್ತದೆ ಎಂದು ಅರ್ಥ.
ಆದ್ದರಿಂದ ಇಲ್ಲಿ 4 ಎಕ್ಸ್ನ ಬೆಲೆ 0 ವೈನ ಬೆಲೆಯಾಗಿದೆ. 4 ಮತ್ತು 0 ಎಂದು ನಾವು ತೆಗೆದುಕೊಂಡಿದ್ದೇವೆ. ಇಲ್ಲಿ ಪರಿಹಾರವಾಗುತ್ತದೆ, ಆದ್ದರಿಂದ ಹೌದು ಎಂದು ನಾವು ಬರೆದಿದ್ದೇವೆ. ಇಲ್ಲಿ ಪರಿಹಾರವಾಗುತ್ತದೆ ಎಂದು ಕೂಡ ನೀವು ಬರೆಯಬಹುದು. ಈಗ ಇಲ್ಲಿ ಎಕ್ಸ್ನ ಬೆಲೆಯನ್ನು ನಾವು √2 ಎಂದು ಕೂಡ ತೆಗೆದುಕೊಳ್ಳಬೇಕು. X equals to √2, y equals to x minus 4 divided by 2, y equals to ಇಲ್ಲಿ ಎಕ್ಸ್ನ ಬೆಲೆ √2 ಆಗಿದೆ, ಮೈನಸ್ 4 ಡಿವೈಡೆಡ್ ಬೈ 2 ಹಾಗೆ ಇರಲಿ. ಇಲ್ಲಿಗ ವೈನ ಬೆಲೆ √2 ಮೈನಸ್ 4 ಬೈ 2 ಆಗಿದೆ. ಎಕ್ಸ್ನ ಬೆಲೆ √2, ವೈನ ಬೆಲೆ √2 ಮೈನಸ್ 4 ಡಿವೈಡೆಡ್ ಬೈ 2 ಎಂದು ನಾವು ಬರೆಯಬೇಕು. ಇಲ್ಲೂ ಕೂಡ ಪರಿಹಾರವಾಗಿಲ್ಲ. ಈಗ ನಾವು ಎಕ್ಸ್ನ ಬೆಲೆಯನ್ನು 1 ಎಂದು ಇಟ್ಟಾಗ ಇಲ್ಲಿ y equals to ಎಕ್ಸ್ನ ಬೆಲೆ 1 ಆಗಿದೆ. ಮೈನಸ್ 4ರಲ್ಲಿ 1 ಕಳೆದಾಗ ಮೈನಸ್ 3 ಉಳಿಯಿತು, ಬೈ 2 ಹಾಗೆ ಇರಲಿ. ವೈನ ಬೆಲೆ ಮೈನಸ್ 3 ಬೈ 2, ಎಕ್ಸ್ನ ಬೆಲೆ 1 ಆಗಿದೆ. ಇಲ್ಲೂ ಕೂಡ ವೈನ ಬೆಲೆ 0 ಆಗಿಲ್ಲ, ಆದ್ದರಿಂದ ಪರಿಹಾರವಾಗಿಲ್ಲ ಎಂದು ನಾವು ಬರೆಯಬೇಕು. ಇಲ್ಲಿಗ ಕೊನೆಯದಾಗಿ ಆದ್ದರಿಂದ ಪರೀಕ್ಷಿಸಿದಾಗ 4 0 ಮಾತ್ರ x minus 2y equals to 4 ಸಮೀಕರಣಕ್ಕೆ ಪರಿಹಾರವಾಗುತ್ತದೆ ಎಂದು ಬರೆಯಬೇಕು. ಇಲ್ಲಿ ನೀವು ನೋಡಬಹುದು, ಇಲ್ಲಿ ಎಕ್ಸ್ನ ಬೆಲೆಯನ್ನು 4 ಎಂದು ತೆಗೆದುಕೊಂಡಾಗ 4 ಮತ್ತು 0 ಪರಿಹಾರವಾಗುತ್ತದೆ, ಅಂದರೆ ವೈನ ಬೆಲೆ 0ಯಾಗಿ ಬಂದಿದೆ. ಆದ್ದರಿಂದ 4 ಮತ್ತು 0 ಮಾತ್ರ x minus 2y equals to 4 ಸಮೀಕರಣಕ್ಕೆ ಪರಿಹಾರವಾಗುತ್ತದೆ ಎಂದು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 4, 2x plus 3y equals to k ಎಂಬ ಸಮೀಕರಣಕ್ಕೆ x equals to 2, y equals to 1 ಒಂದು ಪರಿಹಾರವಾದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಈಗ ನಾವು ಎಕ್ಸ್ ಮತ್ತು ವೈನ ಬೆಲೆಯನ್ನು 2 ಮತ್ತು 1 ಎಂದು ಇರಿಸಿ ಕೆ ಬೆಲೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ಸಮೀಕರಣ ಬರೆಯೋಣ. 2x plus 3y equals to k. ಇಲ್ಲಿ ಎಕ್ಸ್ನ ಬೆಲೆ 2 ಎಂದು ಕೊಟ್ಟಿದ್ದಾರೆ. ಎಕ್ಸ್ನ ಬೆಲೆಯಲ್ಲಿ 2ನ್ನು ಅಳವಡಿಸೋಣ. ಪ್ಲಸ್ 3 ಗುಣಿಸು ವೈನ ಬೆಲೆ 1 ಇದೆ, ಗುಣಿಸು 1 ಈಕ್ವಲ್ಸ್ ಟು ಕೆ. 2 2 4 ಪ್ಲಸ್ 3 1 3 ಈಕ್ವಲ್ಸ್ ಟು ಕೆ ಎಂದು ಬರೆದಿದ್ದೇವೆ. 4 ಪ್ಲಸ್ 3 7 ಬಂದಿದೆ. 7 ಈಕ್ವಲ್ಸ್ ಟು ಕೆ. ಆದ್ದರಿಂದ ಇಲ್ಲಿ ಕೆಯ ಬೆಲೆ 7. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 4.2ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಯೂಕ್ಲಿಡ್ನ ರೇಖಾಗಣಿತದ ಪ್ರಸ್ತಾವನೆ ಪಾಠದ ಅಭ್ಯಾಸದ ಪ್ರಶ್ನೋತ್ತರಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.